ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಹಸಿರು ಗೊಬ್ಬರವನ್ನಾಗಿ ಬಳಸುವಂತಹ ದಯಾಂಚ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಗೊಬ್ಬರವಾಗಿ ಬಳಸುವಂತಹ ಹಸಿರು ಕೊಳೆಯದ ವಸ್ತುಗಳನ್ನು ಹಸಿರು ಗೊಬ್ಬರ ಅಂತ ನಾವು ಕರಿತೀವಿ. ಅದನ್ನು ಎರಡು ರೀತಿಯಲ್ಲಿ ನಾವು ಪಡೆಯಬಹುದಾಗಿರುತ್ತೆ. ಒಂದು, ಹಸಿರು ಗೊಬ್ಬರದ ಬೆಳೆಗಳನ್ನು ಬೆಳೆಯುವ ಮೂಲಕ ಅಥವಾ ಪಾಳು ಭೂಮಿಯನ್ನು ಹೊಲದ ಕಟ್ಟುಗಳು ಮತ್ತು ಕಾಡಿನಲ್ಲಿ ಬೆಳೆದ ಸಸ್ಯಗಳಿಂದ ಹಸಿರು ಎಲೆಗಳನ್ನು ಸಂಗ್ರಹಿಸುವ ಮೂಲಕ ನಾವು ಎರಡು ರೀತಿಯ ಹಸಿರು ಗೊಬ್ಬರವನ್ನು ಪಡ್ಕೋಬೋದಾಗಿರುತ್ತೆ. ಸಾಮಾನ್ಯವಾಗಿ ಹಸಿರು ಗೊಬ್ಬರ ಅನ್ನುವಂಥದ್ದು ದ್ವಿದಳ ಧಾನ್ಯದ ಕುಟುಂಬಕ್ಕೆ ಸೇರಿರುವಂತಹ ಸಸ್ಯಗಳಾಗಿರುತ್ತೆ. ಹಾಗೆ ಸಾಕಷ್ಟು ಬೆಳವಣಿಗೆಯ ನಂತರ ಮಣ್ಣಲ್ಲಿ ಸೇರಿಕೊಳ್ಳುವಂತಹ ಈ ಒಂದು ಸಸ್ಯಗಳು ಅತ್ಯಂತ ಪ್ರಮುಖವಾದಂತಹ ಹಸಿರು ಗೊಬ್ಬರ ಅಂತ ನಾವು ಕರಿತೀವಿ. ದಯಾಂಚ, ಪಿಲ್ಲಿಪೇಸರ್, ಸಸ್ಪೇನಿಯಾ ಮತ್ತು ರೋಸ್ಟ್ರಾಟಾ ಇವು ಹಸಿರು ಗೊಬ್ಬರದ ಪ್ರಮುಖವಾದಂತಹ ಬೆಳೆಗಳು ಅಂತ ನಾವು ಹೇಳ್ಬೋದು. ಸ್ನೇಹಿತರೆ, ಸಾಮಾನ್ಯವಾಗಿ ದಯಾಂಚ ಇದನ್ನು ಸಾಮಾನ್ಯವಾಗಿ ಹಸಿರು ಗೊಬ್ಬರದ ಬೆಳೆಯನ್ನಾಗಿ ಬೆಳೀತಾರೆ. ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶವಿರುವಂತಹ ಎಲ್ಲ ಉತ್ಪನ್ನಗಳಲ್ಲಿ ಇದನ್ನು ಬೆಳೆಯಬಹುದಾಗಿರುತ್ತೆ. ಇದು ಭೌತಿಕ ಗುಣಗಳನ್ನು ಭೂಮಿಯಲ್ಲಿ ಸುಧಾರಿಸುತ್ತೆ. ಮುಂದಿನ ಬೆಳೆಗೆ ಸಾರಜನಕದ ಅಗತ್ಯವನ್ನು ಪೂರೈಸಲಿಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಇದನ್ನು ಬೆಳೀಲಿಕ್ಕೆ ತಾಪಮಾನ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ಸಿಂದ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ನಲ್ಲಿ ನಾವು ಬೆಳಿಬೋದಾಗಿರುತ್ತೆ. ಏಳ್ನೂರ ಐವತ್ತರಿಂದ ಎಂಟುನೂರು ಮಿಲಿಮೀಟರ್ ಮಳೆಯಲ್ಲಿ ಇದು ಸಾಮಾನ್ಯವಾಗಿ ಬೆಳೆಯುತ್ತೆ. ಅಷ್ಟೇ ಅಲ್ಲದೆ ಇದನ್ನು ಎಲ್ಲ ರೀತಿಯ ಮಣ್ಣಲ್ಲಿ ನಾವು ಬೆಳಿಬೋದಾಗಿರುತ್ತೆ. ಮರಳು ಮಿಶ್ರಿತ ಲೋಮಿ ಮಣ್ಣಲ್ಲಿ ಬೆಳೆದಾಗ ಇದು ಉತ್ತಮ ರೀತಿಯಿಂದ ಫಲಿತಾಂಶವನ್ನು ಕೊಡಲಿಕ್ಕೆ ಸಹಕರಿಸುತ್ತೆ. ಇದರ ಅನುಕೂಲ ಏನು ಅಂತ ನಾವು ನೋಡೋದಾದರೆ, ಮಣ್ಣಿನ ರಚನೆಯನ್ನು ಸುಧಾರಿಸೋದ್ರ ಜೊತೆಗೆ ಭೂಮಿಯಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಹಾಗೆ ಸವೆತದಿಂದ ಮಣ್ಣಿನ ನಷ್ಟವನ್ನು ಕಡಿಮೆ ಮಾಡೋದನ್ನು ಕೂಡ ತಪ್ಪಿಸುತ್ತೆ. ಹಸಿರು ಗೊಬ್ಬರಗಳಲ್ಲಿ ಜನಪ್ರಿಯ ಪ್ರಭೇದ ಅಂತಂದರೆ ಒಂದು ಪಂಜಾಬ್ ದಯಾಂಚ. ಇದು ತ್ವರಿತ ಬೆಳವಣಿಗೆಯನ್ನು ಹೊಂದಿರುವಂತಹ ದಪ್ಪ ಬೀಜದ ವಿಧವಾಗಿರುತ್ತೆ. ಹಾಗೆ ತುಲನಾತ್ಮಕವಾಗಿ ಹೆಚ್ಚು ಗುಣಗಳನ್ನು ಹೊಂದಿರುವಂಥದ್ದು. ಇದರ ಸರಾಸರಿ ಧಾನ್ಯ ಇಳುವರಿ ಮೂರಿಂದ ನಾಲ್ಕು ಕ್ವಿಂಟಲ್ ಆಗಿರುತ್ತೆ. ಅದೇ ರೀತಿಯಾಗಿ ಬೇರೆ ರಾಜ್ಯಗಳ ಪ್ರಭೇದ ಅಂತಂದರೆ C S D one three seven, C S D one two three ಇವೆರಡು ಬೇರೆ ರಾಜ್ಯಗಳ ಅತಿ ಜನಪ್ರಿಯವಾಗಿರುವಂಥ ಪ್ರಭೇದ ಅಂತ ಹೇಳ್ಬೋದು. ಸ್ನೇಹಿತರೆ, ದಯಾಂಚ ಅನ್ನುವಂತಹ ಹಸಿರು ಗೊಬ್ಬರದ ಸಿದ್ಧತೆ ಭೂಮಿಯಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ, ಮಾನ್ಸೂನ್ ಮುಂಚಿತವಾಗಿ ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಿ ಮಣ್ಣನ್ನು ಉತ್ತಮವಾದ ರೀತಿಯಲ್ಲಿ ಉಳುಮೆಗೆ ತಯಾರು ಮಾಡ್ಕೋಬೇಕಾಗತ್ತೆ. ನಂತರ ಮಣ್ಣನ್ನು ಸರಿಯಾಗಿ ಸಮತಟ್ಟು ಮಾಡ್ಕೋಬೇಕಾಗತ್ತೆ. ಹಾಗೆ ಮೂರರಿಂದ ನಾಲ್ಕು ದಿನಗಳ ಬೆಳೆಗೆ ಚೆನ್ನಾಗಿ ಕೊಳೆತಿರುವಂತಹ ಹಸುವಿನ ಸಗಣಿಯನ್ನು ಹೊಲವನ್ನು ಸಿದ್ಧಪಡಿಸುವ ಮೂಲಕ ಆ ಸಮಯದಲ್ಲಿ ನಾವು ಸೇರಿಸಬೇಕಾಗತ್ತೆ. ಹಸಿರು ಗೊಬ್ಬರದ ಉದ್ದೇಶಕ್ಕಾಗಿ ನಾವು ಇದನ್ನು ಬಿತ್ತನೆ ಮಾಡ್ತೀವಿ. ಇದನ್ನು ಬಿತ್ತನೆ ಮಾಡಲಿಕ್ಕೆ ಸೂಕ್ತವಾದ ಸಮಯ ಅಂತಂದರೆ ಏಪ್ರಿಲ್ನಿಂದ ಜುಲೈವರೆಗೆ. ಆದರೆ ಬೀಜದ ಉದ್ದೇಶಕ್ಕಾಗಿ ನಾವು ಇದನ್ನು ಬಿತ್ತನೆ ಮಾಡಲಿಕ್ಕೂ ಸೂಕ್ತ ಸಮಯ ಜೂನ್ನಿಂದ ಅದರ ಮಧ್ಯದಿಂದ ಜುಲೈವರೆಗೆ ಅಂತ ನಾವು ಹೇಳ್ಬೋದು. ಹಾಗೆಯೇ ಕೆಲವೊಂದಿಷ್ಟು ರೈತರು ಅಂತರದ ಬೆಳೆಯನ್ನಾಗಿ ಗೊಬ್ಬರದ ಉದ್ದೇಶಕ್ಕೆ ಬೆಳೀತಾರೆ. ಅದನ್ನು ನಾವು ಎಪ್ಪತ್ತೆರಡರಿಂದ ಎಪ್ಪತ್ತೆರಡು ಸೆಂಟಿಮೀಟರ್ ಸಾಲು ಅಂತರವನ್ನು ಮತ್ತು ಬೀಜದ ಉದ್ದೇಶಕ್ಕಾಗಿ ಮಾಡೋದಾದರೆ ನಲವತ್ತೈದರಿಂದ ಇಪ್ಪತ್ತು ಸೆಂಟಿಮೀಟರ್ ಅಂತರವನ್ನು ಬಳಸ್ಕೊಂಡು ಮಾಡ್ಬೋದು. ಸ್ನೇಹಿತರೆ, ಹಸಿರು ಗೊಬ್ಬರದ ಉದ್ದೇಶಕ್ಕಾಗಿ ಈ ಬೆಳೆಯನ್ನು ನೀವು ಬೆಳೆದರೆ ಬೇಸಿಗೆಯಲ್ಲಿ ಮೂರರಿಂದ ನಾಲ್ಕು ಸರಿ ನೀರಾವರಿಯನ್ನು ಒದಗಿಸಬೇಕಾಗತ್ತೆ. ಹಾಗೆ ಧಾನ್ಯದ ಉದ್ದೇಶಕ್ಕಾಗಿ ನಾವು ಇದನ್ನೇನಾದರೂ ಬಳಸಿದರೆ ಅಥವಾ ಬೆಳೆದರೆ ಹೂವಿನ ಪ್ರಾರಂಭ ಮತ್ತು ಧಾನ್ಯದ ಬೆಳವಣಿಗೆ ಹಂತದಲ್ಲಿ ನೀರಿನ ಒತ್ತಡವನ್ನು ನಾವು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು. ನಾವಿಲ್ಲಿ ಹಸಿರು ಗೊಬ್ಬರವನ್ನು ಭೂಮಿಗೆ ಯಾಕೆ ಒದಗಿಸಬೇಕು, ಇದರಿಂದ ಏನು ಉಪಯೋಗ ಅಂತ ನಾವು ನೋಡ್ತಾ ಹೋದರೆ, ಹಸಿರು ಗೊಬ್ಬರ ಮಣ್ಣಿನ ರಚನೆಯನ್ನು ಸುಧಾರಿಸುತ್ತೆ, ಭೌತಿಕ ಗುಣವನ್ನು ಸುಧಾರಿಸುತ್ತೆ, ನೀರನ್ನು ಹಿಡಿದಿಟ್ಕೊಳ್ಳುವಂತಹ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ, ಹಾಗೆ ಭೂಮಿಯ ಸವೆತದಿಂದ ಮಣ್ಣಿನ ನಷ್ಟವನ್ನು ಕಡಿಮೆ ಮಾಡುತ್ತೆ. ಹಾಗೆ ಹಿಂಗಾರು ಹಂಗಾಮಿನಲ್ಲಿ ಹಸಿರು ಗೊಬ್ಬರದ ಬೆಳವಣಿಗೆಯನ್ನು ಬೆಳೆಯೋದ್ರಿಂದ ಕಳೆಗಳ ಪ್ರಸರಣ ಮತ್ತು ಬೆಳೆಗಳ ಬೆಳವಣಿಗೆಗೆ ಕಡಿಮೆಯಾಗುತ್ತೆ. ಹಸಿರು ಗೊಬ್ಬರವು ಕ್ಷಾರೀಯ ಮಣ್ಣನ್ನು ಪುನಃ ಸ್ಥಾಪನೆಗೆ ಸಹಾಯವನ್ನು ಮಾಡುತ್ತೆ. ಬೇರುಗಂಟು ನೆಮಟೋಡ್ಗಳನ್ನು ಹಸಿರು ಗೊಬ್ಬರದಿಂದ ನಿಯಂತ್ರಿಸಲಿಕ್ಕೆ ಕೂಡ ಇದು ಸಹಕಾರಿಯಾಗಿರುತ್ತೆ. ಸ್ನೇಹಿತರೆ, ಈ ಹಸಿರು ಗೊಬ್ಬರದ ಕೊಯ್ಲು ಯಾವ ರೀತಿಯಲ್ಲಿ ಅಂತ ನೋಡೋದಾದರೆ, ಹಸಿರು ಗೊಬ್ಬರದ ಉದ್ದೇಶಕ್ಕಾಗಿ ನಾವೇನಾದರೂ ಈ ಬೆಳೆಯನ್ನು ಬೆಳೆದರೆ ನಲವತ್ತರಿಂದ ಅರವತ್ತು ದಿನಗಳ ಅವಧಿಯಲ್ಲಿ ನಾವು ಇದನ್ನು ಕೊಯ್ಲು ಮಾಡ್ಬೋದಾಗಿರುತ್ತೆ. ಅದೇ ರೀತಿಯಲ್ಲಿ ಧಾನ್ಯದ ಉದ್ದೇಶಕ್ಕಾಗಿ ನಾವು ಈ ಬೆಳೆಯನ್ನು ಏನಾದರೂ ಬಿತ್ತನೆಯನ್ನು ಮಾಡಿದರೆ ಇದರ ಅವಧಿ ಅಕ್ಟೋಬರ್ ಮಧ್ಯದಿಂದ ನವೆಂಬರ್ ಆರಂಭದವರೆಗೆ ನಾವು ಇದನ್ನು ಕೊಯ್ಲು ಮಾಡಲಿಕ್ಕೆ ಸೂಕ್ತವಾದ ಸಮಯ ಅಂತ ನಾವು ಹೇಳ್ತೀವಿ. ಸಾವಯವ ಬೇಸಾಯವನ್ನು ಮತ್ತು ನೈಸರ್ಗಿಕ ಬೇಸಾಯವನ್ನು ಮಾಡುವಂತಹ ರೈತರಿಗೆ ಈ ಹಸಿರು ಗೊಬ್ಬರ ಅನ್ನುವಂಥದ್ದು ತುಂಬ ಉಪಯುಕ್ತಕಾರಿಯಾಗಿರುತ್ತೆ. ಆದಷ್ಟು ತಮ್ಮ ತಮ್ಮ ಭೂಮಿಗಳಲ್ಲಿ ಸಾವಯವ ಬೇಸಾಯವನ್ನು ಮಾಡೋದು ಒಳ್ಳೆಯದಂತ ನಾವು ಹೇಳ್ಬೋದು. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.